ಒಂದು ಕಡೆ ಶ್ರದ್ಧೆಯಿಂದ ನಮಾಜ್ ಸಲ್ಲಿಸುತ್ತಿರುವ ಮುಸ್ಲಿಂ ಬಾಂಧವರು, ಇನ್ನೊಂದೆಡೆ ಮಸೀದಿಯ ಒಳಾಂಗಣದಲ್ಲಿ ಪ್ರಾರ್ಥನೆ ಕ್ರಮ ಆಚಾರ ವಿಚಾರಗಳ ಬಗ್ಗೆ ವಿವರಿಸುತ್ತಿರುವ ಸ್ವಯಂ ಸೇವಕರು, ಇವೆಲ್ಲವನ್ನ ಕುತೂಹಲದಿಂದ ನೋಡುತ್ತಾ ಕೇಳುತ್ತಾ ಸಾಗಿರುವ ಇತರ ಧರ್ಮೀಯರು. ಈ ಸೌಹಾರ್ದ ದೃಶ್ಯ ಕಂಡು ಬಂದಿದ್ದು ಮಂಗಳೂರಿನಲ್ಲಿ.
ಕೇವಲ ಇಸ್ಲಾಂ ಧರ್ಮದ ಭಕ್ತರಿಗೆ ಮಾತ್ರವಲ್ಲ, ಎಲ್ಲಾ ಧರ್ಮೀಯರಿಗೂ ಮಸೀದಿ ಬಾಗಿಲು ತೆರೆದಿದ್ದ ಒಂದು ವಿಶೇಷ ಕಾರ್ಯಕ್ರಮ ಇದು. ಮಂಗಳೂರಿನ ಹೃದಯ ಭಾಗದಲ್ಲಿರುವ ಕುದ್ರೋಳಿ ಜಾಮಿಯಾ ಜುಮ್ಮಾ ಮಸೀದಿ ಈ ಬಾರಿ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಧರ್ಮದ ಹೆಸರಿನಲ್ಲಿ ಭಿನ್ನತೆ ತೋರಿಸುವ ಇಂದಿನ ಕಾಲಘಟ್ಟದಲ್ಲಿ ಇಂತಹ ಕಾರ್ಯಕ್ರಮಗಳು ಶಾಂತಿ, ಸಹಬಾಳ್ವೆ ಮತ್ತು ಸೌಹಾರ್ದತೆಯ ನೈಜ ರೂಪವನ್ನು ತೋರಿಸುತ್ತವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸರ್ವಧರ್ಮೀಯರಿಗೆ ಮಸೀದಿಯ ವೈಶಿಷ್ಟ್ಯ, ಅಂತರಂಗ ಹಾಗೂ ಪ್ರಾರ್ಥನಾ ವಿಧಾನಗಳ ಬಗ್ಗೆ ಆಳವಾಗಿ ತಿಳಿದುಕೊಳ್ಳಲು ಅವಕಾಶವನ್ನು ಒದಗಿಸಿತು. ಮೊದಲ ಬಾರಿಗೆ ಮಸೀದಿಯೊಳಗೆ ನೇರವಾಗಿ ಪ್ರವೇಶಿಸಿದಾಗ ಅಲ್ಲಿ ನಡೆಯುವ ಪ್ರಾರ್ಥನೆ, ಶಿಷ್ಟಾಚಾರ ಇವೆಲ್ಲ ನೋಡಿದಾಗ ಶಾಂತಿಯ ಅನುಭವವಾಗುತ್ತೆ. ಇಂತಹ ಕಾರ್ಯಕ್ರಮ ಇನ್ನೂ ಎಲ್ಲೆಡೆ ನಡೆಯಲಿ ಎನ್ನುತ್ತಾರೆ ಇಲ್ಲಿಗೆ ಭೇಟಿ ನೀಡಿದವರು. ಮಸೀದಿ ಯಾವುದೇ ರಹಸ್ಯ ಅಥವಾ ಅಪಾರದ ಕೇಂದ್ರವಲ್ಲ. ಇದು ಶ್ರದ್ಧೆ, ಶಾಂತಿ ಮತ್ತು ಸಮಾಜ ಸೌಹಾರ್ದತೆಯ ಪ್ರಾತಿನಿಧ್ಯವಾಗಿದೆ. ಈ ಕಾರ್ಯಕ್ರಮದ ಮೂಲಕ ಜನರಲ್ಲಿ ಇರುವ ಅನಾವಶ್ಯಕ ಭಯ ಅಥವಾ ಗೊಂದಲ ನಿವಾರಣೆಯಾಗತ್ತೆ ಎಂಬ ವಿಶ್ವಾಸ ನಮಗಿದೆ. ಇಂತಹ ಕಾರ್ಯಕ್ರಮಗಳು ಮಸೀದಿ ಬಗ್ಗೆ ಸಾರ್ವಜನಿಕರಲ್ಲಿರುವ ತಪ್ಪು ಕಲ್ಪನೆಗಳನ್ನು ತಿದ್ದಿ ಹೇಳಿ ಧರ್ಮಗಳ ನಡುವೆ ಇರುವ ಅಂತರವನ್ನ ಕಡಿಮೆ ಮಾಡುತ್ತವೆ. ಒಂದೇ ವೇದಿಕೆಯಲ್ಲಿ ಎಲ್ಲ ಧರ್ಮೀಯರು ಶಾಂತಿಯ ಸಂದೇಶವನ್ನ ಹಂಚಿಕೊಂಡ ಈ ವಿಶೇಷ ಕ್ಷಣ ಇತರ ಸ್ಥಳಗಳಿಗೂ ಪ್ರೇರಣೆಯಾಗಲಿ ಎಂಬ ಆಶಯ ನಮ್ಮದು ಎನ್ನುತ್ತಾರೆ.
ಎಷ್ಟು ವರ್ಷದಲ್ಲಿ ನಾನು ಇದೇ ರೋಡಲ್ಲಿ ಹೋಗ್ತಿದ್ದೆ. ಈ ಮಸೀದಿಯಲ್ಲಿ ಎಂತ ಹೇಗೆ ಎಂತ ಅಂತ ನಮ್ಗೆ ಏನು ಗೊತ್ತಿರಲಿಲ್ಲ. ಖಾಲಿ ಒಂದು ಬಂದಿತ್ತು, ಏನಿರಲಿಲ್ಲ. ಇದು ಫಸ್ಟ್ ಟೈಮ್ ನಾವೊಂದು ಇದರ ಒಳಗೆ ಬರುವ ಒಂದು ಅವಕಾಶ ಸಿಕ್ಕಿದ್ದು. ಹಾಗೆ ನಮಗೆ ತುಂಬ ಖುಷಿ ಆಯಿತು. ಆ ಒಂದು ಮನಸ್ಸಲ್ಲಿದ್ದ ಒಂದು ಆ ಡಿಸ್ಟೆನ್ಸ್ ಉಂಟಲ್ಲ, ಅದೊಂದು ಕ್ಲಿಯರ್ ಆಯಿತು.
ನಮಗೆ ಒಂದು ಅವಕಾಶ ಇಲ್ಲಿ ಬಂದು ನೋಡಲಿಕ್ಕೆ ಅವಕಾಶ ಕೊಟ್ಟಂತ ಅವರಿಗೆ ತುಂಬ ಧನ್ಯವಾದಗಳು. ಆದರೆ ಇಲ್ಲಿ ಬಂದು ನೋಡಿದಾಗ ನಮಗೆ ತುಂಬ ಖುಷಿ ಆಯಿತು. ಏನೆಲ್ಲ ಆಗ್ತಾ ಇದೆ ಇಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ನಾನು ಮೊದಲ ಬಾರಿಗೆ ವೀಕ್ಷಿಸಿದಂಥದ್ದು. ಅಂದರೆ ಸಾರ್ವಜನಿಕರಿಗೆ ಇಲ್ಲಿ ಬಂದು ನೋಡುವಂಥ ಅವಕಾಶ ಕೊಟ್ಟಂಥದ್ದು.